ಹಾಯ್ ಗಾಯ್ಸ್, ನಾವೀಗ Guna ಕೇವ್ಸಿಗೆ ಬಂದಿದ್ದೀವಿ. ಅಯ್ಯೋ ಇರ್ಲಿ ಹೇಳ ಮಚ್ಚಿ, ಹಾಡು ಹೇಳ.
ಪ್ಯಾಂಟಲ್ಲಿ ಕೈ ಕಂಡು ಏನ್ ಮಾಡ್ತಿದ್ಯಾ?
ಏನ್ ಮಾಡ್ತಾ ಇದ್ದೆ ತಿಲಕ?
ಯಾವಾಗ್ಲೂ ಯಾಕೆ ಪ್ಯಾಂಟಲ್ಲಿ ಜೋಬಿ ಕಂಡಿರ್ತೀಯ, ಕೈ ಕಂಡಿರ್ತೀಯ?
ಏನ ಅಂದೆ ಮಚ್ಚಿ? ಅದು ಯಾಕೆ
ನೋಡಲ್ಲ, ಈಗಲೂ ಅಷ್ಟೇ ಯುದ್ಧ ಮಾಡ್ತಿರ್ತಾನೆ.
ಅವನು 12 ಗಂಟೆಲಿ, ಅವನು 12 ಗಂಟೆಲಿ ಹುಟ್ಟೋ ಸೂರ್ಯ ಇದ್ದಂಗೆ ಅವನು. ಟೋಲ
10:15.
ಈಗ ಟೈಮ್ ಬಂದು 10:15.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳೀರಲ್ಲ.
ಈಗ
ಮೂರ್ ಜನ ನೈಟಿಂದ ಹಿಂಗೆ ಆಡ್ತಾರೆ.
Fog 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 full. ಈಗ ಕೋತಿ ಡ್ರಿಂಕ್ಸ್ ಸ್ಪ್ರೈಟ್. ಏನಪ್ಪ ಏನಪ್ಪ ಇದು ಹಿಂಗೆ? ನಮ್ಮ ಮಂಜು ಮೇಲೆ ಜಂಪ್ ಮಾಡಿದ್ದಲ್ಲ, ಇಲ್ಲ ನಾ ಜಂಪ್ ಮಾಡಿದ್ದವರು ಏನೋ ಹುಡುಕ್ತಾ ಇದ್ದಿರೋದು?
ಇಲ್ಲ ಬರ್ತಾರ ಸರ್.
ಹಿಂಗೆ ಹೋಗಿದ್ದವ್ರು ಅವತ್ತು ಸಿನಿಮಾದಲ್ಲಿ. ಇಲ್ಲೇ ನಾನು ಹೋಗಿದ್ದವರು ನೋಡಿ, ಇಲ್ಲೇ ಅವರು ಒಳಗೋಗಿ ಬಿದ್ದಿರೋದು. ಅಲ್ಲಿ ಬೇರೆ ತರ ಫೋಟೋ ಇಸ್ಕೊಂಡ್ ಬರ್ರಿ ಮಚ್ಚಿ ಬಾರ. ಆಮೇಲೆ ಇನ್ನೊಂದು, ಸಿಂಗಲ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಕೊಡೈಕೆನಾಲ್ ಊಟಿಗೆಲ್ಲ ಹೋಗಕ್ ಹೋಗ್ಬೇಡಿ, ತುಂಬಾ ಬೇಜಾರಾಗ್ಬಿಡ್ತೀರ. ಹೊಟ್ಟೆ ಉರ್ಕೊಂಡು ಸತ್ತೋತಾರಂತೆ. ಮಿಂಗಲಾಗೆ ಬರ್ಬೇಕು, ಮಿಂಗಲಾಗಿ ಹೋಗ್ಬೇಕು ಅಷ್ಟೇ. ಇಲ್ಲಿಂದ ಮೇಲೆ ಹೋಗ್ಬಿಟ್ಟು ಫೋಟೋ ಇಟ್ಸ್ಕೋಬೇಕು. ಇಲ್ಲಿ ಒಂದು ಕೋತಿ ಕಾಳಗ ನಡೀತಾ ಇದೆ. ಉಯ್ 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 ಉಯ್. ಕೋತಿ ಕಾಳಗ ನಡೀತಾ ಇದೆ ಇಲ್ಲಿ. ಬನ್ನಿ, Guna ಕೇವಿಗೆ ಬಂದು ಏನ್ ನೋಡಿದ್ವಿ ಅಂದ್ರೆ ಇದೆ. ಐಸ ಐಸ ಐಸ. ಇಲ್ಲ, ಅದೇನ್ ನೋಡಿ ಕಿರಿಸ್ತಾ ಇದ್ರಲ್ಲ, ಏನ್ಲ ಅದು? ಏನಪ್ಪ ಇಲ್ಲಿ ಬರೋರು ಜೋರಾಗಿ ಕಿರ್ಚೋರು, ಅದೇನ್ ಕಾಣ್ತಾ ಇದ್ ನಂಗೆ ಗೊತ್ತಾ? ಅಯ್ಯೋ ಏನೋ ಅದು ಕಾಣಿಸಿರೋದು.
ವ್ಯೂ ಪಾಯಿಂಟ್
ಎಲ್ಲ ಕನ್ನಡದವರ ಅಲ್ಲ ತಾನೇ?
ಅಲ್ಲಿ ಇಳಿಯೋದು ಅಲ್ಲಿ.
ಅವರು ಹಿಂಗೆಲ್ಲ ಇಳಿದ್ಬಿಟ್ಟು ಒಳಗೆ ಹೋಗಿ ಬಿದ್ದಿರೋದು. ಎಲ್ಲ ಕಡೆ ಫೆನ್ಸಿಂಗ್ ಇದೆ, ಫೆನ್ಸಿಂಗ್ ಇಲ್ದಿರೋ ಕಡೆ ಬಿದ್ದಿದ್ದಾರೆ ಅಷ್ಟೇ ಹೋಗಿ.
ನೋಡಿ ಕೆನಲ್ ಅಲ್ಲೊಂದೈತೆ ದೊಡ್ಡದು.
ಅಣ್ಣ ನಾವು ಆರ್ಬಿಡೋಣ ಮೇಲಕ್ಕೆ.
ಇಲ್ಲ ಕಣಪ್ಪ, ನನ್ನ ಕೈಲಾಗಲ್ಲ.
ಯಾಕೆ?
ವಾ ನನ್ನ ಜೀವನದಲ್ಲಿ
ಏ ಅಣ್ಣ ನಿನ್ ಕೈಲಿ ಅಣ್ಣ ಏನು ಗೊತ್ತಾ ಅಣ್ಣ, ಈಗ ಆರ್ಬಿಡೋಣ ನಾವು.
ಯಾರು ಬಿಟ್ಟು?
ನೀನಲ್ಲ, ನೀನು ಬಿದ್ಬಿಡು.
ಹಾಂ
ನನಗೆ ಯೂಟ್ಯೂಬ್ ಹೆಂಗಿದ್ರು ಈಗ ನಾನು ಬಿಗಿನರು, ನನಗೆ ಒಳ್ಳೆ ವ್ಯೂಸ್ ಬರ್ತದೆ.
ಹಾಂ,
ಮಂಜು ಮೇಲೆ ಬಾಯ್ಸು, ನೀನು ಪವನಣ್ಣ. ನಾನು ಹೇಳ್ತೀನಿ ಕೆಳಕ್ಕೆ.
ನೀನ್ ಕೆಳಗೆ ಕಿಳಿತಿ, ನಾನು ಅಷ್ಟ್ರಲ್ಲಿ ಬಿದ್ದು ಅವನ ಆದಿಗಿರಂಗ ಆಗ್ಬಿಡ್ಲಿ ಅಂತ.
ಹಾಂ ನೋವು
ಒಲೇ
ನಾನ್ ನಮ್ಮ ಅಣ್ಣಗೆ ಎತ್ಕೊಂಬರ್ತೀನಿ.
ನೀ ಹಾಂ ನಾವು ಜೀವಕ್ಕೆ ಜೀವ, ಜೀವಕ್ಕೆ ಜೀವ ಕೊಟ್ಟರೆ ನಾನು ಕಾಪಾಡ್ತೀನಿ, ನೀನು ಬೀಳು.
ಜೀವನ ಇಲ್ದಿದ್ ಮ್ಯಾಗ ಇನ್ನೇನ್ ಜೀವಕ್ಕೆ ಜೀವ ಕೊಡ್ತೀರಿ ನೀವು?
ಅಣ್ಣ ನೀನು ಬದುಕಿರೋಣ ಅಲ್ಲಿ, ನಾನು ಬಂದು ಎತ್ಕೊಂಬತ್ತೀನಿ. ಫುಲ್ ವೈರಲ್ ಅಣ್ಣ, ನಮ್ದು ಸಿನಿಮಾ ತೆಗಿತಾರೆ ಕೈದಾಳ ಬಾಯ್ಸ್ ಅಂತ. ಏನಂತೀಯ?
ಕರೆಕ್ಟ್, ಇದ್ರ ಬಗ್ಗೆ ರಾತ್ರಿ ಯೋಚನೆ ಮಾಡೋಣ ನಡ್ರಿ.
ಹ್ಞೂಣ. ರಾತ್ರಿಕೆಲ್ಲ ಯೋಚನೆ ಮಾಡೋಕ್ಕಿರಲ್ಲ ಬಿಡು ಟೈಮ್. ಅಣ್ಣ ನೀನು ಈಗ ಹೇಳು ಜಲ್ದಿ. ಹೇಳ್ತಿಲ್ಲಕ್ಕ ಏನು ಹೇಳ್ತೀನಿ ಗೊತ್ತಾ, ಪವನಣ್ಣ ಬಿದ್ಬಿಡ್ಲಿ, ನಾವ್ ಎತ್ತಣ.
ಬ್ರೋ ಬನ್ನಿ ಬ್ರೋ.
ಏ ಸುಂದರ, ಒಂದ್ ಹೇಳ
ಹಾಂ ಹೇಳು ಹೇಳು.
ಒಟ್ನ ಸಿಂಗಲ್ ಆಗಂತೂ ಬರಕ್ ಹೋಗ್ಬೇಡ್ರಿ.
ಬರಬೇಡ್ರಿ, ಅದೇ ಹೇಳೋದು ನೀವು, ನಂಗೆ ಗೊತ್ತಿತ್ತು.
ಅಷ್ಟೇ
ಎದೆಯಲ್ಲಿ ಎಷ್ಟು ದಿನ ಬೆಂಕಿ ಇಟ್ಟುಕೊಂಡು ಅಂತ ಅನ್ನಂಗ ಆತದಲ್ಲಿ.
ಅದೆಲ್ಲ ಇಟ್ಕೊಂಡಂಗತ್ತದ, ಬೇರೆ ಕಡೆ ಇಟ್ಕೊಂಡಂಗತ್ತದ ಅಣ್ಣ.
ಓ, ಎಲ್ಲಾ ಕಡೆನೂ ಇಕ್ಕಣಂಗ ಆತದ ಕಣೋ.
ಎಲ್ಲ ಒಟ್ಟಿನಾಗ ಹತ್ತಿ ದಾಟಿ ಹೋಗಿ ಬಿದ್ದು ಫೇಮಸ್ ಆದ ಬಾಯ್ಸು ಅಣ್ಣ ಪವನಣ್ಣ, ನೀವು ಬಿದ್ರೆ ನಾವು ಫೇಮಸ್ ಆಯ್ತೀವಿ, ಬೇಗ ಬೀಳು
ಏಯ್ ಸುಮ್ಕೆರಲ್ಲ, ತಿತ್ತಿರ್ಕಣದು
ಅಣ್ಣ. ನೀನ್ ಬಿದ್ರೆ ಅಣ್ಣ ನಿನ್ನಿಂದ ಒಬ್ಬ ಬೆಳಿತಾನೆ ಅಂದ್ರೆ ಅಷ್ಟ್ ಮಾಡಕ್ಕಲ್ವಾ ನಿನ್ ಕೈಲಿ? ಹಾ
ಅದೆಲ್ಲ ಹಿಂಗೆಲ್ಲ ಅಲ್ಲ ಕಣೋ.
ಹೌ, ನಿನ್ನಿಂದ ಒಬ್ಬ ಬೆಳಿತಾನೆ ಅಂದ್ರೆ ನೀನ್ ಮಾಡಲ್ಲ ಅದನ್ನ ನಂಗೋಸ್ಕರ?
ಏ ಮಾಡ್ತೀನಿ, ಆದ್ರೆ ಹಿಂಗೆಲ್ಲ ಸತ್ತೋಗೋದು ಪತ್ತೋಗೋದೆಲ್ಲ ಬೇಡ ಕಣಪ್ಪ.
ಹಾ ಹಾಯ್ ಬಾಯ್ಸ್, ಹೆಂಗಿತ್ತು? ನೀನ್ ಎಷ್ಟು ಪ್ಲೇಸಲ್ಲಿ ಎಷ್ಟು? ಇನ್ನು ಕಾರಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡ್ಬೇಕಂತ ಅದನ್ನ.
ನಮ್ದು ನೋಡಿ ಏನು ಪ್ಲಾನ್ ಇರಲ್ಲ, ನಾವು ಹೊರಟಾಗೆ ಆಟೋಮೆಟಿಕ್ ಆಗಿ ಪ್ಲಾನ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹೌದು,
ಪ್ಲೇಸಸ್ ಡಿಸೈಡ್ ಆಗಿರಲ್ಲ, ಹೋಗ್ತಾ ಹೋಗ್ತಾ ಡಿಸೈಡ್ ಮಾಡೋದು.
ಹಾಂ ಅಣ್ಣ ಏನ್ ತೋರಿಸ್ತಾ ಗೊತ್ತಿಲ್ಲಕ್ಕ?
ಸೌಂದರ್ಯ,
ಅಣ್ಣ ಏನ್ ತೋರಿಸ್ತಾ ನಾನು?
ಪ್ರಕೃತಿ ಸೌಂದರ್ಯ
ಹಾ ಹಾ ಓಹೋ ಹಂಗ.
ಅಣ್ಣ, ಅದ್ ನೋಡೋಣ ಹೆಂಗಿತ್ತು ಗೊತ್ತಾ ಅಣ್ಣ, ಅಲ್ಲಿ ಓಪನ್ ಆಗಿತ್ತು ಅಂತಂದ್ರೆ ನೋಡ್ಲಿಲ್ಲ ಕಣ.
ಹಾ ಹಾ ಹಾ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಸೊ ಗೈಸ್ ಏನ್ ಗೊತ್ತಾ, ಕೊಡೈಕೆನಾಲಲ್ಲಿ ಫುಲ್ ಟ್ರಾಫಿಕ್ಕು. ಅದಕ್ಕೆ ಹುಡುಗರೆಲ್ಲ ಪ್ಲಾನ್ ಮಾಡಿ ಏನ್ ಮಾಡಿದೀವಿ ಅಂದ್ರೆ ಈಗ ಟ್ರಾಫಿಕ್ ಅಲ್ಲೇ ಕುತ್ಕೊಂಡು ಟ್ರೂತ್ ಆರ್ ಡೇರ್ ಆಡೋಣ ಅಂತ. ಎಲ್ಲ ರೆಡಿನಾ?
Yeah bro, bro I am ready bro, ready.
okay.
ರೆಡಿನಾ? ಎಲ್ಲ ರೆಡಿನಾ?
ಹಾ
ಓಕೆ, ಫಸ್ಟ್ ಎಲ್ಲಿಂದ ಶುರು ಮಾಡೋಣ?
ಫಸ್ಟ್ ನಿನ್ನಿಂದನೇ.
ಹಾ
ತೆಗೆದು ಹೊಡಿರಲ್ಲ, ಇವ್ನು ಯಾಕೊಂಡು ಹೊಡಿರ ನನ್ ಮಗನ್.
ಎಸ್.
ಸರಿ ಆಯ್ತು, ಟ್ರೂತ್ ಆರ್ ಡೇರ್ ಹೇಳ್ರಿ.
Truth or dare?
ನಾನು ಡೇರ್. ಏಯ್ ಟ್ರೂತ್ ಆರ್ ಡೇರ್ ಹೇಳ್ರು, ಡೇರ್ ಹೇಳ್ತಾ ಇದ್ದೀನಿ.
Bro, ನಾನು ಡೇರ್ ಹೇಳಿದ್ದೀನಿ, ನೀನು ಮಾಡ್ಬೇಕಲ್ವಾ?
ಹಾಂ
ಕಾರ್ ಇದ್ಬಿಟ್ಟು ಒಂದು ರೌಂಡ್ ಕಾರ್ ಸುತ್ತ ನೀನು ನಡೆದು ಮತ್ತೆ ಕಾರ್ ಹತ್ಬೇಕು, ಎಲ್ಲ ನಿಂತಿತ್ತವ.
ಹೌದಾ, ಪ್ರದಕ್ಷಿಣೆ ಹಾಕ್ಬೇಕಾ?
ಎಸ್ ಯಾ, ಒಂದು ರೌಂಡ್ ಹಾಕ್ ಸಾಕು.
ನೋಡಿದವ್ರು ಏನಂತಾರೆ ಹೇಳಿ ನನ್ನ
ಏನೋ ಅದೇ ಡೇರ್ ಚಾಲೆಂಜ್ ಅಮ್ಮ ಅವೆಲ್ಲ.
ಚಾಲೆಂಜ. ನಿಮ್ದು ಬರ್ಲಿ ಯಾವಾಗೈತೆ. ಈಗ ಡೇರ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಟ್ರಾಫಿಕ್ ಎಲ್ಲಿ ನೆಕ್ಸ್ಟ್ ಮತ್ತೆ ಪ್ಯಾಕ್ ಆಗುತ್ತೋ ಅಲ್ಲಿ ನಾವು ಇಳಿದು ಅವ್ನು ಕೊಟ್ರೆ ಡೇರ್ ಮಾಡೋಣ.
ಆಯ್ತು ಹೋಗಲೇ.
ಓಡಂತೆ ಸುಮ್ಮನಿದ್ರು ಸರಿ ಹೊತ್ತ. ಇಲ್ಲಿ ಬಿಸಿಲು ತಿಕ್ಕಾಡ್ತೈತೆ.
ಅಣ್ಣ ಹಂಗೆಲ್ಲ ಮಾತಾಡ್ಬಾರ್ದು, ನಾವು ಒಳ್ಳೆ ಮಾತಾಡ್ಬೇಕು ಯಾವತ್ತು. ನೀನು
ಎಲ್ಲ ಇವೆಲ್ಲ ಇಷ್ಟು ಚೆನ್ನಾಗುರಿ.
ಐಶ್ವರ್ಯ ಬಂದ.
ಯಾವ್ದು ಇದು ಬಾಲಿವುಡ್ ಆಕ್ಟರ್ ಇದ್ದಂಗೆ ಊರಲ್ಲೂ ಯಾರು ಇವರು?
ಪಾಪ ನೋಡು ಎಷ್ಟು
ಬಾಬಾ ಹಂಗೆಲ್ಲ ನೋಡ್ಬಾರ್ದು ಕಣ, ಅವೆಲ್ಲ ಸರಿ ಬರಲ್ಲ.
ಎಲ್ಲ ಅದು ಪಾಪನ.
ಪಾಪ ಎಷ್ಟು ಚೆನ್ನಾಗಿದೆ ಅಲ್ಲ
ಮಚ್ಚ, ಇದಕ್ಕೆ ಬಾಯ್ಸ್
ಏನಣ್ಣ ನೀನು?
ನಾನು ಪಾಪ
ಅಂತ ಹಾಕ್ಬಿಟ್ಟು ಹಾಕೋ. ಇನ್ ಮೂರ್ ಜನನು ಅಲ್ಲೇ ನೋಡ್ತಿದ್ರು.
ಏಯ್, ಆ ಪಾಪ ನೋಡಿದ್ ಕಣ,
ಆ ಪಾಪನ
ಅಣ್ಣ. ಅಯ್ಯ ಅಣ್ಣ ಪಾಪ ಎರಡೊಂದು 2 ವರ್ಷ
ಎಷ್ಟು ಕ್ಯೂಟ್ ಐತೆ.
ಎಸ್ ನೋಡಿ, ಮಾಡೋದು ಮಾಡ್ಬಿಟ್ಟು ಕತೆ ಹೊಡಿತಾರೆ
ಇರ್ಬೋದಲ್ಲ ಅಣ್ಣ.
ಚೆನ್ನಾಗೈತೆ ನೋಡು, ಅಲ್ಲಿ ಹೋತಿಲ್ವ ಅಲ್ಲಿ.
ನೋಡಿ.
ಓ ಅಲ್ಲಿ ಬಾಯ್.
ಯಶು
ಹೋಗ ಪುಟ್ಟ.
ಎಲ್ಲ ಮಗುನೇ ನೋಡಿದ್ರು ಅನ್ನೋದನ್ನ ನಾವು ನಂಬಬೇಕು.
ಅಷ್ಟೇ. ಯಶು ಕಣಪ್ಪ, ಯಶು ಟ್ರೂತ್ ಆರ್ ಡೇರ್?
ಹಾ ಹೇಳಿ.
ಡೇರ್. ಏನಾದ್ರು ಕ್ವಶನ್ ಯಾವನು ಹೇಳ್ಬಾರ್ದು, ನೀನು ಹೇಳಿದ್ ಮಾಡ್ಬೇಕು ಅವನು.
ನಾನು ಹೇಳಿದ್ ಮಾಡ್ಬೇಕಾ?
ನೀನ್ ಹೇಳಿದ್ ಮಾಡ್ಬೋದು ಇಲ್ಲ.
ಆಗುವಂಥದ್ದು ಹೇಳು ಸ್ವಲ್ಪ, ಅದು ಸ್ವಲ್ಪ ಆಗುವಂಥದ್ದು ಹೇಳ್ಬೇಕು.
ಡೇರ್ ಕೊಟ್ಟ, ಟ್ರೂತ್ ಕೊಟ್ಟ?
ಡೇರ್.
ಡೇರ್ ಕೊಟ್ಟಾನೆ.
ಡೇರ್ ಕೊಟ್ಟವನಾ? ಸರಿ, ಅವನಿಗೆ ಏನಾನ ಹೇಳು, ಇಂಥದ್ದು ಮಾಡ್ಬೋದು ಈ ಕಾರಲ್ಲಿ ಕುತ್ಕೊಂಡು ಅವನು.
ಹಾಂ
ಈ ಕಾರಲ್ಲಿ ಕೂತ್ಕೊಂಡ
ಹಾಂ
ಹಾಂ,
ತಡಿ ನಾನು ಹೇಳ ಒಂದು ನಿಮಿಷ.
ಹಾಂ
ತಲೆ ಕೆಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡು.
ಏ ಹಂಗೆಲ್ಲ ಅಲ್ಲ, ನಾನು ಕೇಳ್ತೀನಿ ಪಕ್ಕ ಹೇಳ್ತೀನಿ ನೋಡಿ.
ಕಾರ ಕೂಕೊಂಡಿನಿ.
ಮಾಡೋ ಅಂತ ಕೆಲಸ
ಓ, ಇನ್ನೇನು ಆಗಲ್ವಾ?
ಆಯ್ತು ಆಯ್ತು, ಒಂದು ನಿಮಿಷ ನಾನೇ ಹೇಳ್ತೀನಿ.
ವಿಡಿಯೋ.
ಏನಿಲ್ಲ, ತಿಲಕ ಕಣ್ಣು ಮುಚ್ಕೊಂಡಿರ್ಬೇಕು, ಕಾರಲ್ಲಿ ಕೂತ್ಕೊಂಡು.
ಹಾಂ ಸರಿ, ನಾನು ಕೊಡ್ತೀನಿ ನೋಡು.
ಹಾಂ
ಯಶೋ, ನಿಂಗೆ ಡೇರ್ ಅಲ್ವಾ? 2 ನಿಮಿಷ ಕಾಲ, 2 ನಿಮಿಷ ಟೈಮು.
ಹಾಂ,
ನೀನು ಗಂಡ, ಪವನಣ್ಣ ಹೆಂಡತಿ. ಪವನಣ್ಣ ನಿನ್ನ ಬಲವಂತ ಮಾಡ್ತದೆ
ಏನಂತ ಹೇಳು.
ಅಂದ್ರೆ ಸೀರೆ ಕೊಡ್ಸ್ರಿ ಸೀರೆ ಕೊಡ್ಸ್ರಿ ಅಂತ, ನೀನ್ ಕೊಡ್ಸಲ್ಲ ಕೊಡ್ಸಲ್ಲ ಅಂತ.
ಹಾಂ,
ಈ ತರ ಗಂಡ ಹೆಂಡತಿ ಕನ್ವರ್ಸೇಷನ್ ಮಾಡ್ಬೇಕು ನೀವು.
ಈ ಟ್ರಾಫಿಕ್ ಅಲ್ಲಿ ಸೀರೆ ತಗೊಂಬರಕ್ ನಾನು ಹೋಗ್ತೀನಿ. ಏನ್ ಹೇಳ್ತೀಯ?
ಏನೋ ಒಂದು ಟಾಪಿಕ್ ಒಯ್ಯಾಗಿರ್ಬೇಕು.
ಇಲ್ಲ ಅಂದ್ರೆ ನೀನು
ಇದ್ರಲ್ಲಿ ಮಗ ಯಾರು ಗೊತ್ತಾ? ನಾನೇ ಮಗ.
ಒಳ್ಳೆ ಮಗನ ಎತ್ತಿದಿ, ಎಂತ ಮಗನ್ ಎತ್ತಿದಿ ಸುಜಾತ.
ನಾನೇ ಮಗ. ಇದ್ರಲ್ಲಿ ನಾನೇ ಮಗ, ಯಶು ಅಪ್ಪ, ಅಮ್ಮ ಪವನಣ್ಣ.
ಹೆಸರು ಅಲ್ಲೇ
ನಾನು ಹೆಂಗ್ ಸಾ
ನೀನೇ ಅಮ್ಮ.
ಮಗಲೇ.
ಗಂಡ ಹೆಂಡತಿ ನೀವು ಏನನ್ನ ಕಿತ್ತಾಡ್ಕೊಳ್ರಿ.
ಫಸ್ಟ್ ಸ್ಟಾರ್ಟ್ ಕರೋ. ಇಲ್ಲ
ಏನಮ್ಮ ಹೇಳ್ರ,
ಏಯ್ ನೀನು the dad, ಅವ್ರ
ನಾನ್ ಡ್ಯಾಡ್ ಅಲ್ವಾ?
ಡಾಡು ಕಣಪ್ಪ, ರಾಜಾದಿ ರಾಜ.
ಮಮ್ಮಿ.
ಎಂಟಿ ಕೇಳಪ್ಪ, ಎಂಟಿ
ಪವನಿ,
ಓ ಏನ್ರಿ
ಏನ್ ಮಾಡ್ತಿದ್ಯಾ ಪವನಿ?
ನೀರ್ ಕುಡಿತಾ ಇದ್ದಿ?
ನಮ್ಮ ಮಗನ್ ಫ್ಯೂಚರ್ ಬಗ್ಗೆ ಏನ್ ಯೋಚನೆ ಮಾಡಿದ್ಯಾ ಪವನಿ?
ಅವನ್ ಏನ್ ಬಿಟ್ರೆ ಅವನೇನೋ ಮಾಡ್ಕೊಂಡ ಉದ್ಧಾರ ಆದನೆ.
ಹಂಗೆಲ್ಲ ಬಿಟ್ರೆ ಪೇರೆಂಟ್ಸ್ ಆಗಿ ಏನ್ ಯೂಸ್ ಪವನಿ? ಪವನಿ ಏನ್ ಯೋಚನೆ ಮಾಡಿದ್ಯಾ ಪವನಿ ಹೇಳು.
ಅವನೇನಿಲ್ಲ. ಏನ್ರಿ,
ಪವನ್,
ನಾನೇನು ಯೋಚನೆ ಮಾಡ್ರಿ, ನೀವೇ ಯೋಚನೆ ಮಾಡ್ಬೇಕು.
ಪವನಶ್ರೀ.
ಅಪ್ಪ ಅಮ್ಮ ಅಲ್ಲ, ನಾನು ರಾತ್ರಿ ಒಂದ್ ಕಡೆ ಮಲಗಿಸಿರ್ತೀರಾ, ಇಬ್ರು ಪಕ್ಕದಲ್ಲೇ ಇರ್ತೀರಾ, ಬೆಳಗ್ಗೆ ಆಗಿದ ತಕ್ಷಣ ನಾನು ಬೇರೆ ಕಡೆ ಇರ್ತೀನಲ್ಲ, ಯಾಕೆ?
ನಾನೇನಿದ್ರು ಪಾತ್ರೆ ತೊಳೆಯೋದು, ನೆಲ ಕೊಡ್ಸೋದು. ಹ್ಞೂ ಹ್ಞೂ ಹ್ಞೂ, ಸೊಳ್ಳೆ ಬಂದು ಕಚ್ತಾವಲ್ಲ ಅದಕ್ಕೆ.
ಮತ್ ನೀವಿಬ್ರಲ್ಲೇ ಇರ್ತೀರಾ?
ನಾವು ಟಾರ್ಪಲ ಇದನ್ನ.
ನಿಜ ಸತ್ಯ ಕೇಳ್ಬೇಕು,
ಪವನಣ್ಣ ಟ್ರೂತ್ ಡೇರ ಪವನಣ್ಣ?
ಟ್ರೂತ್ ಟ್ರೂತ್,
ಹಾ ಏನು
ಸತ್ಯ ಹೇಳ್ತಾರಂತೆ.
ಸತ್ಯಮೇವ ಜಯತೆ. ನಾನು
ಹಾ ಹಾ ಆಯ್ತು.
ಸತ್ಯಮೇವ ಜಯತೆ. ಯಾರು ಕೇಳ್ತೀರಾ? ಕೇಳ್ತಾರೆ ನಮ್ಮ ಹುಡುಗ ಇವಾಗ ಹೋಗಿ ಕರ್ಕೊಂಬರ್ತಾರೆ.
ಯಾಕೆ ನಿಲ್ಸ್ತೀಯ?
ಡೇರ್ ಮಾಡ್ತಾವನ, ಡೇರ್ ಮಾಡ್ತಾನೆ ಅಂದ್ಕಂದ್ರೆ ಸುಮ್ಮನೆ ನಿಲ್ಸವನೇ ಗುರು.
ನಾನು ಅಯ್ಯೋ ಡೇರು
ಇದೇ ಪೈನ್ ಫಾರೆಸ್ಟು, ಇದಕ್ಕೆ ಹೋಗಿಲ್ಲ.
ಇದಕ್ಕೆ ಹೋಗಕ್ಕೂ ಏನಂತ
ನಾನು ಹೇಳಿಲ್ವಾ ಉದ್ದುದ್ದು
ಓಕೆ,
ನೋಡ್ಕೊಳ್ಳೋದೇನಿಲ್ಲ, ನಾವು ಊಟಿಲ್ ನೋಡಿದ್ವಲ್ಲ ಅದೇ.
ಅಷ್ಟೇ ಮಚ್ಚಿ, ನಾವು ಊಟಿಲ್ ಮಾಡಿ ನೋಡಿದ್ವಿ.
ಇದೇ ಪೈನ್ ಫಾರೆಸ್ಟು ನೋಡಿ.
ಡ್ರೆಸ್ ಚೇಂಜ್ ಮಾಡ್ಬೇಕಲ್ಲಪ್ಪ, ಇರಕ್ಕಾಗ್ತಿಲ್ಲ.
ಹೋಗಿಲ್ಲ ಅಷ್ಟೇ ನಾವು.
ಫಾರೆಸ್ಟ್ ಅಂದ್ರೆ ಅದೇ ಮರಗಳು ಪೇಂಟ್ ಹೊಡೆದಿರೋದ್ರ.
ಫುಲ್ ಜಾಮ್ ಆಗೈತೆ, ನಿಂತಿದೀವಿ.
ಸೊ ನಮ್ಮ ನಿರಂಜನ್ ಕೊಟ್ಟಿದ್ದ ಡೇರ್ನ ನಾವು ಕಂಪ್ಲೀಟ್ ಮಾಡೋದಕ್ಕೆ ಇಳಿತಾ ಇದ್ದೀನಿ ಇವಾಗ. ಏನಂದ್ರೆ ಕಾರ್ ನಾನು ಪ್ರದಕ್ಷಿಣೆ ಹಾಕ್ಬೇಕು ಅಂತ, ಅಂದ್ರೆ ಟ್ರಾಫಿಕ್ ಜಾಮ್ ಅಲ್ಲಿ ಇಲ್ಲ. ನಾನು ಇವಾಗ ಟ್ರಾಫಿಕ್ ಜಾಮ್ ಇಲ್ಲ, ಏನ್ ಮಾಡೋದು?
ಸದ್ಯಕ್ಕೆ ಸೇಫ್ಟಿ ಮೆಜರ್ಸ್ ಇಂದ ಇಲ್ಲೇ ಹಿಡಿತಾ ಇದೀವಿ.
ಈಗ ನಾವು ಇಲ್ಲಿ ಇಳಿದು ನಾವು ನಮ್ಮ ಡೇರ್ನ ಕಂಪ್ಲೀಟ್ ಮಾಡ್ತಾ ಇದೀವಿ. ಏನ್ ಹೇಳಿ? ಓಕೆನಾ ನಿರಂಜನ್?
ಹ್ಞೂ, ಇಳಿಯಕ್ ಗಾಡಿ ಬೇರೆ ಆಫ್ ಮಾಡ್ದ, AC ಸೆಕೆ ಆತೈತೆ.
ಆಗ್ಬೇಕಾಯ್ತು. ಏ, ಇವನ್ ಆಗ್ಬೇಕಾಯ್ತು ನಮಗೆ ಮಗ.
ಯಾರು?
ಹೇಳ್ತಿದ್ದಿ ಇವನಿಗೆ, ಇವನ್ ಆಗ್ಬೇಕಾಯ್ತು.
ತಿಲಕನ.
ಏನಂತ ಹೇಳ್ತಿ? ಅಯ್ಯೋ, 3 ತಿಂಗಳಿಗೆಲ್ಲ ಈ ಕಡೆ ಬಂದ್ಬಿಟ್ಟ.
ಬನ್ನಿ ಬನ್ನಿ, ಸಾಕು.
ಈಗೊಂದು ಕ್ರೇಜಿ ಸೀನ್ ಏನು ಗೊತ್ತಾ? ನನ್ನ ಹಿಂದೆ ನೋಡಿ ಏನೂ ಇಲ್ಲ, ಬಟ್ ಮುಂದೆ ನೋಡಿ ಹೆಂಗಿದೆ ಮೋಡ, ಫುಲ್ ಫಾಗು.